Hello everyone, welcome to my channel. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇವತ್ತು ಬೆಳಿಗ್ಗೆ ಬೇಗ ಎದ್ಬಿಟ್ಟು ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಆದ್ವಿ. ಇವತ್ತು ಇರುಮುಡಿ ಕಟ್ಟೋದು, ಹಾಗಾಗಿ ಹೋಗ್ತಾ ಇದ್ದೀವಿ. ಟೆನ್ ಓ ಕ್ಲಾಕಿಗೆ ಅಂತ ಹೇಳಿದರು, ಹಾಗಾಗಿ ಬೇಗನೆ ಹೊರಟ್ವಿ ಇವತ್ತು ಆಟೋ ಮಾಡಿಕೊಂಡು. ಮೊದಲಿಗೆ ನಾವು ಅಲ್ಲಿಗೆ ಹೋದ್ವಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ. ಆದರೆ ಅಲ್ಲಿ ಇನ್ನೂ ಪೂಜೆಗೆಲ್ಲ ರೆಡಿ ಮಾಡ್ತಿದ್ರು, ಇನ್ನೂ ಲೇಟ್ ಅಂತ ಹೇಳಿದ್ರು. ಹಾಗಾಗಿ ನಾವು ಆಂಜನೇಯ ಟೆಂಪಲ್ ಅಲ್ವ, ಇವತ್ತು ಶನಿವಾರ ಬೇರೆ ಓಪನ್ ಇರುತ್ತೆ ಅಂದ್ಬಿಟ್ಟು ಆಂಜನೇಯ ಟೆಂಪಲಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ನನಗೆ ಯಾಕೋ ಎಳ್ನೀರು ಕೊಡಬೇಕು ಅನಿಸ್ತು ಆಂಜನೇಯ ಟೆಂಪಲಿಗೆ. ಹಾಗಾಗಿ ಒಂದು ಎಳ್ನೀರು ಅಲ್ಲೇ ಪಕ್ಕದಲ್ಲೇ ಆ ಶಾಪ್ ಇತ್ತು, ಅಲ್ಲೇ ಒಂದು ಎಳ್ನೀರು ತೊಗೊಂಡು ಆಂಜನೇಯ ಟೆಂಪಲಿಗೆ ಹೋಗಿ ಎಳ್ನೀರನ್ನ ಕೊಟ್ವಿ. ಅಲ್ಲಿ ಇನ್ನೂ ಪೂಜೆಗೆ ರೆಡಿ ಮಾಡ್ತಿದ್ರು ಅಲ್ಲೂ ಕೂಡ. ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಪೂಜೆ ಲೇಟ್ ಮಾಡ್ತಾರೆ. ಇನ್ನು ಎಳ್ನೀರೆಲ್ಲ ತುಂಬ ಚೆನ್ನಾಗಿ ಕೊಟ್ಟಿರ್ತಾರೆ. ಅದು ಅಭಿಷೇಕ ಎಲ್ಲ ಮಾಡಿ ಆಮೇಲೆ ದೇವ್ರಿಗೆ ಅಲಂಕಾರ ಮಾಡಿ ಪೂಜೆ ಮಾಡೋದು. ಹಾಗಾಗಿ ಇಲ್ಲೂ ಕೂಡ ಇವತ್ತು ಲೇಟ್ ಆಗುತ್ತೆ. ನಾವು ಎಳ್ನೀರು ಕೊಟ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬಂದುಬಿಟ್ವಿ. ಆಮೇಲೆ ಇನ್ನೊಂದು ದೇವಸ್ಥಾನಕ್ಕೂ ಕೂಡ ಹೋಗಿದ್ವಿ. ನಾನೆಲ್ಲ ಕ್ಲಿಪ್ಪಿಂಗ್ಸ್ ಇಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇನ್ನು ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಬಂದ್ವಿ. ನೋಡಿ, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಿದ್ರು ಇನ್ನು. ಆಮೇಲೆ ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡೋಣ ಅಂತ ಹೋದ್ವಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮೊನ್ನೆ ದೀಪೋತ್ಸವ ಆಗಿತ್ತಲ್ವ, ಆವಾಗ ಅಲಂಕಾರ ಮಾಡಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಆ್ಯಂಡ್ ನಾನು ಫಸ್ಟ್ ಟೈಮ್ ಬಂದಿರೋದಿಲ್ಲಿ. ಆ್ಯಂಡ್ ತುಪ್ಪದ ಕಾಯಿ ಅಂದರೆ ನಾನು ತುಪ್ಪ ತುಂಬಿಸಿದ್ದು ಫಸ್ಟ್ ಟೈಮ್ ಇದು ಕಾಯಿಗೆ. ತುಂಬಾ ಖುಷಿ ಆಯಿತು ಈ ಸಲ.
ಆಮೇಲೆ ಇರುಮುಡಿ ಎಲ್ಲ ಕಟ್ಟಿದ್ರು, ಅಲ್ಲೇ ಪ್ರಸಾದ ಕೂಡ ಕೊಟ್ಟರು. ತ್ರೀ ತರ್ಟಿ ಆಗಿತ್ತು, ತುಂಬ ಲೇಟ್ ಆಗಿತ್ತು ಇವತ್ತು. ಆಮೇಲೆ ಅಲ್ಲಿಂದ ಹೊರಟ್ವಿ ನಾವು. ಸ್ವಲ್ಪ ಮನೆಗೆ ಫ್ರೂಟ್ಸ್ ಎಲ್ಲ ಬೇಕಿತ್ತಲ್ವ, ಅದನ್ನೆಲ್ಲ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಮನೆಗೆ ಏನೇನು ಬೇಕು ಅಂತ. ಆಮೇಲೆ ಅದನ್ನು ಕೂಡ ಎಲ್ಲ ತೊಗೊಂಡ್ವಿ. ಇನ್ನು ಮನೆಗೆ ಬರೋದು ಕೂಡ ತುಂಬಾ ಲೇಟಾಗಿತ್ತು, ಫೈವ್ ತರ್ಟಿ ಆಗಿತ್ತು. ತುಂಬ ಸುಸ್ತಾಗಿತ್ತು ಇವತ್ತು. ಹಾಗಾಗಿ ಮನೆಗೆ ಬಂದುಬಿಟ್ಟು ನಾನು ಹಾಗೆ ಮಲ್ಕೊಂಡ್ಬಿಟ್ಟೆ, ವ್ಲಾಗ್ ಏನು ಕಂಟಿನ್ಯೂ ಮಾಡಲಿಲ್ಲ. ಹಾಗಾಗಿ ಇನ್ನು ಬೆಳಿಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವಾಗ. ಇನ್ನು ಬೆಳಿಗ್ಗೆ ಇವತ್ತು ನಾನು ಒಂದು ಗ್ಲಾಸ್ ಎಳ್ನೀರು ಕುಡ್ಕೊಂಡೆ. ಟಿಫನ್ ಏನು ಬೇಡ, ಫ್ರೂಟ್ ಸಲಾಡ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ ಇವತ್ತು. ಹಾಗಾಗಿ ಫ್ರೂಟ್ ಸಲಾಡ್ ಮಾಡ್ತಾಯಿದ್ದೀನಿ ನಾನು. ನಾನು ಇಲ್ಲಿ ಎರಡು ಬನಾನ ತೊಗೊಂಡಿದ್ದೀನಿ, ಎರಡು ಆ್ಯಪಲ್, ಹಾಗೆ ಎರಡು ಆರೆಂಜ್, ಒಂದು ಮ್ಯಾಂಗೋ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಯಾವ್ಯಾವ ಫ್ರೂಟ್ಸ್ ಇರುತ್ತೆ ಆ್ಯಡ್ ಮಾಡ್ಕೋಬೋದು. ದಾಳಿಂಬ್ರೆ ಹಾಕ್ಕೋಬೋದು ಅಥವಾ ಗ್ರೇಪ್ಸ್ ಇದೆಲ್ಲನೂ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಫ್ರೂಟ್ಸ್ ತೊಗೊಂಡು ಕ್ಲೀನಾಗಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ ಎಲ್ಲ ಫ್ರೂಟ್ಸ್ ಕೂಡ. ಆಮೇಲೆ ನಾನು ಡ್ರೈ ಫ್ರೂಟ್ಸ್ ಅಂದರೆ ಗೋಡಂಬಿ ಹಾಗೆ ಬಾದಾಮಿ ಎರಡು ಸ್ವಲ್ಪ ಸ್ವಲ್ಪ ತೊಗೊಬಿಟ್ಟು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹುರ್ಕೊಂಡು ಹಾಕಿದರೆ. ಅದೆರಡನ್ನು ಹುರ್ಕೊಂಬಿಟ್ಟು ಕ್ಲೀನಾಗಿ ಸ್ವಲ್ಪ ಆಮೇಲೆ ಅದನ್ನು ಚಿಕ್ಕ ಚಿಕ್ಕ ಕಟ್ ಮಾಡ್ಕೊಬೇಕು, ಪೀಸ್ ಮಾಡ್ಕೋಬೇಕು. ನಾನು ಆ್ಯಪಲ್ ತೊಗೊಂಡಿದ್ದೀನಿ, ಹಾಗೆ ಆರೆಂಜ್ ಹಾಗೆ ಮ್ಯಾಂಗೋ, ಈ ಮೂರು ಫ್ರೂಟ್ಸ್ನು ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಡ್ರೈ ಫ್ರೂಟ್ಸ್ ಕೂಡ ಎಲ್ಲ ಹುರ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣ ಸಣ್ಣ. ಇದಾದಮೇಲೆ ಅದನ್ನು ಒಂದು ಸೈಡಿಗೆ ಇಟ್ಕೊಂಡ್ಬಿಟ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನಾನು ಎರಡು ಬನಾನ ಹಾಕ್ಕೊಂಡಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡಿಬಿಟ್ಟು ಬನಾನಾನ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಮನೇಲಿ ಏಲಕ್ಕಿ ಪೌಡರ್ ಇದ್ದರೆ ಹಾಗೆ ಹಾಕ್ಕೋಬೋದು, ಇಲ್ಲಾಂದರೆ ಇವಾಗ ಬನಾನ ಹಾಕ್ಕೊಳ್ಳುವಾಗಲೇ ನಾನು ಒಂದು ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಬನಾನಾನ ನಾವು ಮಿಕ್ಸಿ ಮಾಡ್ಕೋಬೇಕು ಪೇಸ್ಟ್ ಥರ. ಆಮೇಲೆ ಎಲ್ಲ ಫ್ರೂಟ್ಸ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀವಲ್ಲ, ಅದಕ್ಕೆ ನಾವು ಬನಾನಾನ ಪ್ಯೂರಿ ಮಾಡ್ಕೊಂಡಿರೋದನ್ನ ಟ್ರಾನ್ಸ್ಫರ್ ಮಾಡ್ಕೋಬೇಕು ಅದಕ್ಕೆ. ಆಮೇಲೆ ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದ್ಸಲಿ ಡ್ರೈ ಫ್ರೂಟ್ಸ್ನ ನಾವು ಏನು ಕಟ್ ಮಾಡ್ಕೊಂಡಿರ್ತೀವಿ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ ಕ್ಲೀನಾಗಿ ಒಂದ್ಸಲಿ ಮಿಕ್ಸ್ ಮಾಡಿದ್ರೆ ರೆಡಿನೇ ಆಗೋಗುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಯಾವಾಗಲೂ ಒಂದೇ ಥರ ತಿನ್ನೋದಕ್ಕಿಂತ ಅವಾಗವಾಗ ಬೇರೆ ಥರ ಮಾಡ್ಕೊಂಡು ತಿನ್ನೋದು ಚೆಂದ ಇರುತ್ತೆ. ಆ್ಯಂಡ್ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಇವತ್ತು ಟಿಫನ್ ಕೂಡ ಇಷ್ಟೇ, ಒಂದು ಬೌಲ್ ಫ್ರೂಟ್ಸ್ ತಿಂದೆ. ಆಮೇಲೆ ಸ್ವಲ್ಪ ಕರಿಬೇವೆಲ್ಲ ತೊಗೊಬಂದಿದ್ವಲ್ಲ, ನಮ್ಮನೆ ಹತ್ರನೇ ಇದೆ ಕರಿಬೇವಿನ ಮರ, ಅಲ್ಲೇ ಕರಿಬೇವು ತಗೊಬಂದ್ವಿ. ಅದನ್ನು ಕ್ಲೀನಾಗಿ ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ ಇವಾಗ. ಕರಿಬೇವೆಲ್ಲ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀವಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.